ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಇನ್ನೊಂದು ಎಪಿಸೋಡ್ ಇದೆ ಅಷ್ಟೇ. ಈ ಎಪಿಸೋಡ್ ಬಿಟ್ಟು ಈ ಸೀರಿಯಲ್ಲು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸೀರಿಯಲ್ಲು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾಳೆ, ಇವತ್ತು ಸಂಜೆ ಅಥವಾ ನಾಳೆ ಹಾಕ್ತೀನಿ ನೆಕ್ಸ್ಟ್ ಸೀರಿಯಲ್ದು ಇನ್ನೊಂದು ಭಾಗನ. ಪ್ಲೀಸ್ ಎಲ್ಲ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಚಾನೆಲ್ ನಡೆಸೋಕ್ಕೆ ಅದು ತುಂಬ ಮುಖ್ಯ ಸಬ್ಸ್ಕ್ರಿಪ್ಷನ್ನು. ಸೊ ಎಲ್ಲರೂ ನಿಮಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಈ ಥರ ಇಂಟ್ರೆಸ್ಟ್ ಇರೋರು ಎಲ್ರಿಗೂ ಹೇಳಿ ಪ್ಲೀಸ್. ಅವಳಿಂದ ದೂರ ಇರಲು ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಅದು ನನಗೆ ಮಾತ್ರ ಗೊತ್ತು. ಇಷ್ಟಪಟ್ಟ ಹುಡುಗಿ ಕಣ್ಣ ಮುಂದೆ ಓಡಾಡಿಕೊಂಡಿದ್ದರೂ ಕೈಗೆ ಸಿಗಲಾರರು ಎಂದರೆ ಗಂಡು ಜೀವ ಹೇಗೆ ತಡೆದುಕೊಳ್ಳಬೇಕು? ಸಾಕು ಸಾಕಾಗಿ ಬಿಟ್ಟಿತ್ತು ನನಗೆ. ಅಂತೂ ನಾನು ಕಾಯುತ್ತಿರುವ ಆ ಅಮೃತ ಘಳಿಗೆ ಹತ್ತಿರ ಬಂದಿದೆ. ಎದೆಯ ಮೇಲೆ ಕೈಯಿಟ್ಟು ಹೃದಯದ ಬಡಿತವನ್ನು ತಹಬಂದಿಗೆ ತರುವ ಪ್ರಯತ್ನ ಮಾಡಿದ ಶರಶ್ಚಂದ್ರ. ಈ ಮಧ್ಯ ಆದ ಘಟನೆಗಳು ಒಂದಾ ಎರಡಾ, ನಂಬಲೇ ಅಸಾಧ್ಯ ನನಗೆ. ಅನಿ, ಅವನ ಜೀವನ ಒಂದು ಹಂತಕ್ಕೆ ಬಂದಿತ್ತು. ಅವನಿಗೆ ಅವನ ಒಲ್ಲದ ಸಂಬಂಧದಿಂದ ಶಾಶ್ವತ ಮುಕ್ತಿ ದೊರಕಿತ್ತು. ಅವನು ನೆಮ್ಮದಿಯಿಂದ ಉಸಿರಾಡತೊಡಗಿದ್ದ. ಈಗ ನನಗೆ ಅವನನ್ನು ನೋಡಿ ಎಷ್ಟೋ ಸಮಾಧಾನವಾಗಿತ್ತು. ಬಂದಿದ್ದ ಅವನು ಮೈಸೂರಿನ ನನ್ನ ಮನೆಗೆ. ತನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನು ನನ್ನ ಹತ್ತಿರ ಹೇಳಿದ್ದ, ಯಾವುದೇ ಮುಚ್ಚುಮರೆ ಇಲ್ಲದೆ. ಅವನ ಮಾತು ಕೇಳಿ ಆಶ್ಚರ್ಯದ ಜೊತೆಗೆ ತೀರದ ಸಂತೋಷವೂ ಆಗಿತ್ತು ನನಗೆ. ಹೇ ಅನಿ, ಎಂಥ ಕಳ್ಳ ನೀನು ನೋಡು, ನನಗೆ ಹೇಳದೆ ಒಂದು ಸುಳಿವೂ ಕೊಡದೆ ನೀನು ಮಮತಾನ ಅದ್ಯಾವ ಗ್ಯಾಪಲ್ಲಿ ಇಷ್ಟಪಟ್ಯೋ ಮಾರಾಯ. ಎನಿವೇಸ್, ನಂಗಂತೂ ತುಂಬ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ ಕಣೋ ಮಗ ಎಂದು ಅವನನ್ನು ಅಪ್ಪಿದ್ದೆ ನಾನು. ನನಗೇನೋ ಅವಳು ಅಂದರೆ ಇಷ್ಟ ಕಣೋ, ಆದರೆ ಅವಳಿಗೆ ಅವಳ ಮನಸ್ಸಿನಲ್ಲಿ ನನ್ನ ಬಗ್ಗೆ ಯಾವ ಭಾವನೆ ಇದೆಯೋ ನನಗೆ ಐಡಿಯಾ ಇಲ್ಲ ಕಣೋ ಮಗ ಎಂದು ತನ್ನ ಅಳಲು ತೋಡಿಕೊಂಡಿದ್ದ ಅನೀಶ್. ನನಗೆ ಬುದ್ಧಿ ಹೇಳಿದ ನೀನು ಈಗ ನೀನು ಮಾಡ್ತಾ ಇರೋದೇನು ಮಗ? ಹೋಗಿ ಹೇಳು ನಿನ್ನ ಹುಡುಗಿಗೆ ನಿನ್ನ ಮನಸ್ಸಿನ ಭಾವನೆಗಳನ್ನು ಎಂದು ಬಲವಂತವಾಗಿ ಅವನನ್ನು ಕಳುಹಿಸಿದ್ದೆ ಮಮತಾಳ ಮನೆಗೆ. ಈಗ ಈಗ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದಾನೆ ಅವನು. ಈಗ ಅವನ ಮನೆಗೆ ಪುಟ್ಟ ಅತಿಥಿ ಬೇರೆ ಬರುತ್ತಿದೆ. ಇನ್ನು ಶಾಂಭವಿ ಅವಳೇ ಪ್ರೀತಿಸಿದ ಹುಡುಗನೊಂದಿಗೆ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದಾಳೆ. ಅದೇ ನೆಮ್ಮದಿ ನನಗೆ. ಎಲ್ಲರ ಜೀವನವೂ ಒಂದು ಹಂತಕ್ಕೆ ಬಂದಿತ್ತು. ಎಸ್, ಮೇಘನಾ ಅವಳು ನನ್ನ ಬೆನ್ನು ಬಿಡುವ ಯಾವುದೇ ಲಕ್ಷಣವೂ ಕಾಣುತ್ತಿರಲಿಲ್ಲ ನನಗೆ. ಇತ್ತ ಪ್ರಾರ್ಥನಾಗೂ ತಿಳಿ ಹೇಳಲಾರದೆ, ಅತ್ತ ಅವಳಿಂದ ತಪ್ಪಿಸಿಕೊಳ್ಳಲೂ ಆಗದೆ ಹೈರಾಣಾಗಿ ಬಿಟ್ಟಿದ್ದೆ ನಾನು. ಇನ್ನೂ ಹೀಗೆಯೇ ಬಿಟ್ಟರೆ ಪ್ರಾರ್ಥನಾ ನನ್ನ ಕೈತಪ್ಪಿ ಹೋಗುತ್ತಾಳೆ ಅನ್ನೋದು ಪಕ್ಕಾ ಆಗಿತ್ತು ನನಗೆ. ಆ ಒಂದು ಯೋಚನೆಯಿಂದಲೇ ನನಗೆ ಪ್ರಾಣವೇ ಹೋದಷ್ಟು ನೋವು ಸಂಕಟವಾಗುತ್ತಿತ್ತು. ಇನ್ನು ನಿಜವಾಗಿಯೂ ನಡೆದರೆ ಅಬ್ಬಾ, ಊಹಿಸಲೂ ಭಯವಾಯಿತು ನನಗೆ. ಅದಕ್ಕೆ ಒಂದು ನಿರ್ಧಾರಕ್ಕೆ ಬಂದಿದ್ದೆ ನಾನು.
ಒಂದು ದಿನ ಪ್ರಾರ್ಥನಾಳನ್ನ ಕರೆದುಕೊಂಡು ಹೋಗಿ ಮೇಘನಾಳ ಮುಂದೆ ನಿಂತಿದ್ದೆ. ನೋಡು ಮೇಘನಾ, ಈಗ ಇವಳೇ ನನ್ನ ವರ್ತಮಾನ, ಇವಳೇ ನನ್ನ ಭವಿಷ್ಯ ಕೂಡ. ನೋಡು, ಮುಕ್ಕೋಟಿ ದೇವರ ಸಾಕ್ಷಿಯಾಗಿ ನಾನು ಯಾವತ್ತೋ ಇವಳಿಗೆ ಮಾಂಗಲ್ಯ ಕಟ್ಟಿದ್ದೀನಿ ಎಂದು ಪ್ರಾರ್ಥನಾಳ ಕೊರಳಲ್ಲಿ ಅವತ್ತಿದ್ದ ಮಾಂಗಲ್ಯವನ್ನ ಎತ್ತಿ ಹಿಡಿದು ತೋರಿಸಿದ್ದೆ ಅವಳಿಗೆ. ಇವಳ ಓದು ಮುಗಿದ ನಂತರ ಜನರ ಸಾಕ್ಷಿಯಾಗಿ ಇವಳನ್ನ ಮದುವೆ ಆಗಲಿದ್ದೀನಿ. ನಿನಗೆ ನಾನು ಎಷ್ಟೇ ಹೇಳಿದರೂ ಕೇಳುವ ಬುದ್ಧಿಯಾಗಲಿ ಅರ್ಥೈಸಿಕೊಳ್ಳುವ ಮನಸ್ಸಾಗಲಿ ಇಲ್ಲ. ಇದೇ ಕೊನೆ, ಇನ್ನು ಮುಂದೆ ನನ್ನ ಹಿಂದೆ ಸುತ್ತುವ ವ್ಯರ್ಥ ಪ್ರಯತ್ನ ಬೇಡ ಎಂದವನೇ ಬಂದಷ್ಟೇ ವೇಗವಾಗಿ ಪ್ರಾರ್ಥನಾಳನ್ನ ಎಳೆದುಕೊಂಡೇ ಹೊರಟು ಬಿಟ್ಟಿದ್ದೆ ನಾನು. ಪ್ರಾರ್ಥನಾ ಮಾತ್ರ ಹಿಂದೆ ತಿರುಗಿ ತಿರುಗಿ ನೋಡುತ್ತಲೇ ನನ್ನ ಜೊತೆಗೆ ನಡೆದಿದ್ದಳು. ಅವಳಿಗೆ ಮೇಘನಾಳ ಪರಿಸ್ಥಿತಿ ನೋಡಿ ಅಯ್ಯೋ ಎನ್ನಿಸಿತ್ತೇನೋ, ಬಟ್ ನನಗೆ ನನಗೆ ಇದು ಅನಿವಾರ್ಯವಾಗಿತ್ತು. ಅದೇ ಕೊನೆ. ಮರುದಿನದಿಂದ ಮೇಘನಾ ನಮ್ಮ ಕಾಲೇಜ್ ಕಡೆಗೆ ಬರಲಿಲ್ಲ. ಅದೆಲ್ಲಿ ಹೋದಳೋ ಯೋಚಿಸುತ್ತಿದ್ದವನನ್ನ ಅನೀಶ್ನ ಧ್ವನಿ ಇಹಕ್ಕೆ ಮರಳಿಸಿತ್ತು. ಏನಪ್ಪಾ ಮದುಮಗನೇ, ಏನಂಥ ಯೋಚನೆ ಎಂದ ಅನೀಶ್ ಪ್ರಾಸಬದ್ಧವಾಗಿ ಶರಶ್ಚಂದ್ರನ ಹೆಗಲು ಬಳಸಿ. ತಲೆ ತಗ್ಗಿಸಿ ಹಣೆ ಒತ್ತಿಕೊಂಡು ಮುಗುಳ್ನಕ್ಕ ಶರಶ್ಚಂದ್ರ. ಹಾಂ, ಇನ್ನೇನಿರುತ್ತೆ, ತಮ್ಮ ಹುಡುಗಿ ಜೊತೆ ಕನಸಲ್ಲಿ ಡ್ಯೂಯೆಟ್ ಹಾಡ್ತಿರ್ತೀರ, ನಂಗೂ ಗೊತ್ತಾಗುತ್ತಪ್ಪ ಎಂದ ನಗುತ್ತಾ ಅನೀಶ್. ನಿಜವಾಗಿಯೂ ನಡೆದದ್ದು ನಡೀತಿರೋದು ಎಲ್ಲವೂ ನನ್ನ ಊಹೆಗೆ ನಿಲುಕದ್ದು ಕನಸು ಅನ್ನಿಸ್ತಾ ಇದೆ ಕಣೋ ಮಗ. ನಿಜವಾಗಿಯೂ ನನ್ನ ಅಪ್ಪು ಇವತ್ತು ನನ್ನವಳಾಗ್ತಾ ಇದ್ದಾಳ, ನಂಬೋಕಾಗ್ತಿಲ್ಲ ಕಣೋ. ನಾನು ಬಯಸಿದ್ದು ಪ್ರೀತಿಸಿದ್ದು ಎಲ್ಲವೂ ನನ್ನಿಂದ ದೂರ ಹೋಗುತ್ತಿತ್ತು, ನಾದನ್ ನಾನದನ್ನು ಕಳೆದುಕೊಳ್ತಾ ಇದ್ದೆ. ನಿಜಕ್ಕೂ ನಾನು ದುರಾದೃಷ್ಟವಂತ ಅಂತಾನೇ ಅಂದ್ಕೊಂಡಿದ್ದೆ ಕಣೋ ಮಗ. ಆದರೆ ದೇವರು ಅನ್ನುವನೊಬ್ಬನು ಇದ್ದಾನೆ ಅಂತ ನನಗೆ ಈಗ ನಂಬಿಕೆ ಬರ್ತಾ ಇದೆ. ನಾನು ಕಳೆದುಕೊಂಡಿದ್ದೆಲ್ಲವನ್ನ ಅಪ್ಪುವಿನ ರೂಪದಲ್ಲಿ ನನ್ ಕೊಡ್ತಾ ಇದ್ದಾನೆ ನನಗೆ ಅವನು. ನಾನು ಅದೃಷ್ಟವಂತ ಕಣೋ, ಯಾವುದೋ ಜನ್ಮದಲ್ಲಿ ಏನೋ ಅಲ್ಪ ಸ್ವಲ್ಪ ಪುಣ್ಯ ಕಾರ್ಯ ಮಾಡಿರಬೇಕು ನಾನು ಎಂದು ತುಂಬಿ ಬಂದ ಕಣ್ಣೀರನ್ನ ಒರೆಸಿಕೊಂಡಿದ್ದ ಶರಶ್ಚಂದ್ರ. ತನ್ನ ಗೆಳೆಯನ ಅಪರೂಪದ ಪ್ರೀತಿಯನ್ನ ನೋಡಿ ಯಾವಾಗಲೂ ಆಶ್ಚರ್ಯವೇ ಅನೀಶ್ಗೆ. ಈಗಿನ ಕಾಲದಲ್ಲೂ ಹೀಗೆ ಅಪರಿಮಿತವಾಗಿ ಪ್ರೀತಿ ಮಾಡುವವರು ಇರುತ್ತಾರೆಯೇ ಎಂಬುದೇ ಅವನಿಗೆ ಸೋಜಿಗ. ಹೆಮ್ಮೆ ಎನಿಸುತ್ತದೆ ಅವನಿಗೆ ತನ್ನ ಗೆಳೆಯನ ಬಗ್ಗೆ. ಎಷ್ಟು ತಾಳ್ಮೆಯಿಂದ ಕಾದು ತನ್ನ ಹುಡುಗಿಯನ್ನ ಕೊನೆಗೂ ತನ್ನವಳನ್ನಾಗಿಸಿಕೊಳ್ತಾ ಇದ್ದಾನೆ ಇವನು. ನಿಜಕ್ಕೂ ಹುಡುಗಿ ಪುಣ್ಯ ಮಾಡಿದಾಳೆ ಇವನನ್ನ ಪಡೆಯಲು ಎಂದುಕೊಂಡ ಅನೀಶ್. ಮಗ ಚಂದ್ರು, ನಿನ್ನ ಇಷ್ಟು ದಿನಗಳ ತಪಸ್ಸಿಗೆ ದೇವರು ಇಷ್ಟೂ ಮಾಡದೆ ಇರ್ತಾನ ಹೇಳು? ಏನೇ ಹೇಳು, ನೀನು ಗ್ರೇಟ್ ಕಣೋ. ನೀನು ಅಂದುಕೊಂಡಿದ್ದನ್ನ ಅಂದುಕೊಂಡಿದ್ದ ಹಾಗೆಯೇ ಮಾಡಿದೀಯ. ನಿನ್ನ ಪ್ರೀತಿ ನಿನ್ನ ಎದುರಿಗೇ ಇದ್ದರೂ ನೀನು ಇಷ್ಟು ದಿನ ಅವಳಿಂದ ಹೇಗೆ ಅಂತರ ಕಾಯ್ದುಕೊಂಡೆ ಅನ್ನೋದು ನನಗೆ ಈಗಲೂ ಆಶ್ಚರ್ಯವೇ ಕಣೋ. ಎನಿವೇಸ್, ಇನ್ನು ಮುಂದೆ ನಿನ್ನ ಪ್ರೀತಿ, ನಿನ್ನ ಉಸಿರು ನಿನ್ನವಳೇ ಆಗ್ತಿದ್ದಾಳೆ ಸಂಪೂರ್ಣವಾಗಿ. ಒಳ್ಳೇದಾಗ್ಲಿ ಮಗ ನಿಂಗೆ ಎಂದು ಮನಪೂರ್ವಕವಾಗಿ ಹಾರೈಸಿದ್ದ ಅನೀಶ್ ಗೆಳೆಯನಿಗೆ. ನಡಿ ನಡಿ, ಪುರೋಹಿತರು ಕರೀತಿರ್ಬೋದು, ಮುಹೂರ್ತ ಇನ್ನೇನು ಬಂದು ಬಿಡುತ್ತೆ. ಗೆಳೆಯನನ್ನ ಮಂಟಪಕ್ಕೆ ಕರೆದೊಯ್ದಿದ್ದ ಅನೀಶ್. ಸಾಕ್ಷಾತ್ ದೇವತೆಯ ಹಾಗೆ ಕಾಣಿಸುತ್ತಿದ್ದಾಳೆ ಪ್ರಾರ್ಥನಾ ಮದುಮಗಳ ಅಲಂಕಾರದಲ್ಲಿ. ಮುದ್ದು ಗೊಂಬೆಯ ಹಾಗೆ ತಯಾರಾಗಿದ್ದ ತನ್ನ ಗೆಳತಿಯನ್ನೇ ನೋಡುತ್ತಾ ಸಂತೋಷದ ಕಣ್ಣೀರು ಬಂದಿತ್ತು ಮಮತಾಗೆ.
ದೇವರು ಈಗಲಾದರೂ ಕಣ್ಣು ತೆರೆದವನೇ ನಮ್ಮ ಪಾರಿ ಮೇಲೆ. ನಮ್ಮ ಸರ್ ಅಂತ ಒಳ್ಳೆ ಜೀವನ ಸಂಗಾತಿನ ಕೊಡ್ತಾವನೆ. ಪಾಪ ನಮ್ಮ ಪಾರಿ ಹುಟ್ದಾಗ್ಲಿಂದವ ಬರೀ ನೋವು ದುಃಖ ಕಷ್ಟನೇ ಅನುಭವಿಸವಳೆ. ಇನ್ನು ಮುಂದೆ ಬರೀ ಸಂತೋಷನೇ ತುಂಬಿರಲಿ ಭಗವಂತ ಅವಳ ಬಾಳ್ನಾಗೆ ಎಂದು ಮನಸಾರ ಬೇಡಿಕೊಂಡಿದ್ದಳು ದೇವರನ್ನ ಮಮತಾ. ಏ ಮಮ್ಮಿ, ಯಾಕಿಂಗ್ ನೋಡ್ತಿದ್ದೀಯೇ? ಏನಾರ ಹೆಚ್ಚು ಕಡಿಮೆ ಆಗೈತಾ? ಚಂದಾಗಿಲ್ವಾ? ಮೇಕಪ್ ಏನಾರ ಜಾಸ್ತಿ ಆಗದೇನೆ? ನಾನು ಆವಾಗಲೇ ಅಂದೆ ನನಗೆ ಈ ಮೇಕಪ್ ಎಲ್ಲನೂ ಆಗ್ಬರಕ್ಕಿಲ್ಲ ಅಂತವ, ಕೇಳ್ದ ನೀನು ಎಂದು ತನ್ನ ಮುಖದತ್ತ ಕೈ ತೆಗೆದುಕೊಂಡು ಹೋಗುತ್ತಿದ್ದ ಪ್ರಾರ್ಥನಾಳ ಕೈ ಹಿಡಿದು ತಡೆದಿದ್ದಳು ಮಮತಾ. ಏನಿಲ್ಲ, ಚಂದಾಗದೆ ಸುಮ್ಕಿರು ಪಾರಿ ನೀನು. ನನಗೆ ಇವತ್ತು ಎಷ್ಟು ಸಂತೋಷ ಆಯ್ತಾದೆ ಗೊತ್ತಾ ಪಾರಿ? ನಿಂಗೆ ನಮ್ಮ ಪ್ರೊಫೆಸರ್ ಅನ್ ಸರ್ ಅಂತ ಒಳ್ಳೆ ಜೀವನ ಸಂಗಾತಿ ಸಿಕ್ಕವ್ರೆ. ಇನ್ಮುಂದಾದರೂ ನಿಂಗೆ ನಿನ್ನ ಜೀವನದಲ್ಲಿ ಖುಷಿನೇ ಸಿಗಲಿ ಪಾರಿ ಎಂದು ಗೆಳತಿಯನ್ನ ಅಪ್ಪಿ ತುಂಬಿ ಬಂದ ಕಣ್ಣೀರನ್ನು ಒರೆಸಿಕೊಂಡಿದ್ದಳು ಮಮತಾ. ನಂಗೆ ಈಗಲೂ ಇದೆಲ್ಲ ಕನಸು ಅಂತಾನೆ ಅನ್ನಿಸ್ತಾ ಇದೆ ಕಣೆ ಮಮ್ಮಿ, ನಂಬಕ್ಕಾಯ್ತಾ ಇಲ್ಲ ನನ್ನ ಕೈಲಿ. ನನ್ನಂಥ ದುರಾದೃಷ್ಟವಂತಿಗೆ ದಿಢೀರಂತವ ಹಿಂಗೆ ಒಟ್ಟಿಗೆ ಎಲ್ಲ ಖುಷಿನೂ ಬಂದರೆ ಅರಗಿಸಿಕೊಳ್ಳೋದು ಕಷ್ಟವೇ ಕಣೆ. ನಾನು ನಿಜಕ್ಕೂ ಪುಣ್ಯ ಮಾಡಿವ್ನಿ ನೀನು ಹೇಳ್ದಂಗೆಯ ಮಮ್ಮಿ ಅವರನ್ನು ಪಡೆಯೋಕ್ಕೆ. ನಂಗಾಗಿ ಎಷ್ಟೆಲ್ಲ ಮಾಡವ್ರೆ ಅವರು. ನಾನು ಇವತ್ತು ಡಿಗ್ರಿ ಮುಗಿಸಿದ್ದೀನಿ ಅಂದರೆ ಅದು ಅವರ ಭಿಕ್ಷೆ. ನಂಗಾಗಿ ಕಾದವ್ರೆ ಅವರು ಅಂದರೆ ಅವರ ಋಣ ನನ್ನ ಮೇಲೆ ಎಷ್ಟದೆ ನೋಡು. ನಾನು ನನ್ನ ಉಸಿರಿರೋ ಗಂಟ ಅವರಿಗೆ ಋಣಿಯಾಗಿರ್ತೀನಿ ಕಣೆ ಮಮ್ಮಿ. ನನ್ನ ಪಾಲಿನ ದೇವರು ಅವರು. ಆರಾಧಿಸ್ತೀನಿ ನಾನು ಅವರನ್ನು ನನ್ನ ಹೃದಯದಲ್ಲಿ ಒಂದು ಪುಟ್ಟ ಗುಡಿ ಕಟ್ಟಿ ಎಂದಿದ್ದಳು ತನ್ಮಯಳಾಗಿ ಕುಂಕುಮ ಶರಶ್ಚಂದ್ರನನ್ನ ನೆನೆದು. ಆಯ್ತಾ ಎಲ್ಲ, ಬನ್ನಿ ಬನ್ನಿ, ಅಲ್ಲಿ ಪುರೋಹಿತರು ಗೌರಿ ಪೂಜೆಗೆ ಕರೀತಾ ಇದ್ದಾರೆ ಮದುವೆ ಹುಡುಗಿನ ಎನ್ನುತ್ತಾ ಬಂದಿದ್ದಳು ಶಾಂಭವಿ. ಅವಳು ಈಗ ಮೊದಲಿನ ಶಾಂಭವಿ ಅಲ್ಲ, ಮುಖದಲ್ಲಿ ಪ್ರೌಢ ಕಳೆ ಇದೆ. ಗೃಹಿಣಿಯಲ್ಲವೇ ಅವಳು. ಪ್ರಾರ್ಥನಾಳನ್ನು ಕಂಡರೆ ಅಷ್ಟು ಇಷ್ಟ ಇಲ್ಲದಿದ್ದರೂ ದ್ವೇಷ ಇಲ್ಲ. ಪ್ರಾರ್ಥನಾಳನ್ನ ಮಮತಾ ಶಾಂಭವಿ ಇಬ್ಬರೂ ಸೇರಿ ಕರೆದುಕೊಂಡು ಹೊರಟರು ಗೌರಿ ಪೂಜೆಗೆ. ಪೂಜೆಗೆ ಕುಳಿತ ಹುಡುಗಿಗೆ ತನ್ನ ಗತಿಸಿದ ಅಮ್ಮ ಅಜ್ಜಮ್ಮ ಅತಿಯಾಗಿ ನೆನಪಾಗಿದ್ದರು. ಕಣ್ಣು ತುಂಬಿಕೊಂಡೇ ಭಕ್ತಿಯಿಂದ ಗೌರಿ ಪೂಜೆ ನೆರವೇರಿಸಿದ್ದಳು ಹುಡುಗಿ. ಮಮತಾಳ ಅಪ್ಪ ಅಮ್ಮನೇ ಅವಳನ್ನು ಶರಶ್ಚಂದ್ರನಿಗೆ ಧಾರೆ ಎರೆದು ಕೊಡುವವರಿದ್ದರು. ಅವಳಿಗೆ ನಿಜವಾಗಿ ಅವರೇ ಅಪ್ಪ ಅಮ್ಮನ ಸ್ಥಾನವನ್ನು ತುಂಬಿದ್ದರು ಚಿಕ್ಕಂದಿನಿಂದಲೂ ಕೂಡ. ಅವರೇ ಧಾರೆ ಎರೆಯಲಿ ಎಂಬುದು ಪ್ರಾರ್ಥನಾಳ ಆಸೆ. ಅದಕ್ಕೆ ಅವರು ಒಪ್ಪಿದ್ದರು ಸಂತೋಷದಿಂದ. ತನ್ನ ಉಸಿರಿಗೆ ಉಸಿರಾಗಿರುವ ಹುಡುಗಿಯ ಬರುವಿಕೆಗೆ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದಾನೆ ಶರಶ್ಚಂದ್ರ. ಮದುವೆ ಹೆಣ್ಣನ್ನ ಕರೆತರಲು ಹೇಳುತ್ತಿದ್ದಾರೆ ಪುರೋಹಿತರು. ಎದೆಬಡಿತ ಜೋರಾಯಿತು ಶರಶ್ಚಂದ್ರನಿಗೆ. ಅವಳು ಬರುವತ್ತ ನೋಡಲು ಉತ್ಸುಕ ನೋಡಲು ಪ್ರಯತ್ನ ಪಡುತ್ತಿದ್ದಾನೆ. ಊಹ್ಞೂ, ಕಾಣಿಸುತ್ತಿಲ್ಲ ಜನರ ಮಧ್ಯದಲ್ಲಿ. ನಿರಾಸೆಯಾಯಿತು ಅವನಿಗೆ. ಅವಳು ತನ್ನೆದುರಿಗೆ ಇದ್ದಾಳೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಮೆಹಂದಿಯಿಂದ ಅಲಂಕೃತಗೊಂಡ ಅವಳ ಸುಂದರ ಪಾದಗಳು ಅವನ ದೃಷ್ಟಿಗೆ ಬೀಳುತ್ತಿವೆ. ಇಬ್ಬರ ನಡುವೆ ಧಾರೆಯ ಪರದೆ ಹಿಡಿದಿದ್ದಾರೆ ಪುರೋಹಿತರು.
ಅದು ಸರಿಯುವುದನ್ನೇ ಕಾಯುತ್ತಿದ್ದಾನೆ ಶರಶ್ಚಂದ್ರ ಕಾತರನಾಗಿ. ಮಂತ್ರಘೋಷ ಮೊಳಗುತ್ತಿದೆ. ಪರದೆ ಸರಿದಿದೆ. ಶರಶ್ಚಂದ್ರ ತನ್ನ ಹುಡುಗಿಯ ಅಪರೂಪದ ಅಂದವನ್ನ ನೋಡುತ್ತಾ ಕಳೆದೇ ಹೋಗಿದ್ದಾನೆ. ಅಕ್ಷತೆ ಹಾಕುವುದನ್ನೂ ಮರೆತು ಅವಳ ಅಂದದಲ್ಲಿ ಲೀನನಾಗಿದ್ದಾನೆ. ಪ್ರಾರ್ಥನಾಳೇ ಮೊದಲು ಅವನ ತಲೆಯ ಮೇಲೆ ಅಕ್ಷತೆ ಹಾಕಿದ್ದಳು. ಅನೀಶ್ ಎಚ್ಚರಿಸಿದ ಮೇಲೆ ತಾನೂ ಅವಳ ತಲೆಯ ಮೇಲೆ ಅಕ್ಷತೆ ಹಾಕಿದ್ದ ಶರಶ್ಚಂದ್ರ. ಅಬ್ಬಾ, ಎಂತಹ ಸ್ನಿಗ್ಧ ಸೌಂದರ್ಯ ನನ್ನ ಅಪ್ಪುವಿನದು, ಸಾಕ್ಷಾತ್ ದೇವತೆಯೇ ಎಂದುಕೊಂಡು ಎದೆ ಸವರಿಕೊಂಡಿದ್ದ ಶರಶ್ಚಂದ್ರ. ಅವಳಿಂದ ನೋಟ ಸ್ವಲ್ಪವೂ ಅತ್ತಿತ್ತ ಸರಿಯುತ್ತಿಲ್ಲ ಅವನಿಗೆ ಅವನದು. ಅದು ಅವಳ ಅರಿವಿಗೂ ಬಂದಿತ್ತು. ತಗ್ಗಿಸಿದ ತಲೆ ಎತ್ತಿ ಅವನತ್ತ ನೋಡುವ ಸಾಹಸ ಮಾಡಲಿಲ್ಲ ಹುಡುಗಿ. ಉಸಿರಾಟದ ವೇಗ ಜೋರಾಗಿತ್ತು. ಗಾಬರಿ, ಭಯ, ಇನ್ಯಾವುದೋ ಅರಿಯದ ಭಾವ. ಮಾಂಗಲ್ಯಧಾರಣೆಯ ಮುಹೂರ್ತ. ಮುಕ್ಕೋಟಿ ದೇವರ ಸಾಕ್ಷಿಯಾಗಿ, ನೆರೆದಿರುವ ಜನರ ಸಾಕ್ಷಿಯಾಗಿ ಮತ್ತೊಮ್ಮೆ ತನ್ನ ಅಪ್ಪುವಿನ ಕೊರಳಿಗೆ ತನ್ನ ಹೆಸರಿನ ಮಾಂಗಲ್ಯವನ್ನ ಧಾರಣೆ ಮಾಡಿದ್ದ ಶರಶ್ಚಂದ್ರ. ಜೀವನ ಸಾರ್ಥಕವಾದ ಭಾವ ಅವನಿಗೆ. ಅವಳಿಗೂ ಅದೇ ಭಾವನೆ. Thanks A lot Appu, ನನ್ನ ಮನೆ ಮನದ ಒಡತಿಯಾಗಿ ಬಂದಿದ್ದಕ್ಕೆ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ್ದ ಶರಶ್ಚಂದ್ರ ಮೋಹಕವಾಗಿ. ಅವನ ಬಿಸಿಯುಸಿರು ಕೆನ್ನೆ ಸೋಕಿ ಕೆಂಪಾಗಿ ಬಿಟ್ಟಳು ಹುಡುಗಿ. ಜೋರಾದ ಚಪ್ಪಾಳೆ, ನಗು ಸುತ್ತ ನೆರೆದವರಿಂದ. ಇಹಕ್ಕೆ ಮರಳಿದ್ದರು ಇಬ್ಬರು. ಸಪ್ತಪದಿ ತುಳಿದಿದ್ದಾರೆ. ಮನಸಾರ ಅದರ ಅರ್ಥವನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ ಎಂದು ಮನದಲ್ಲೇ ಶಪಥ ಮಾಡಿದ್ದಾನೆ ಶರಶ್ಚಂದ್ರ. ಅವಳನ್ನ ಅವನಿಗೆ ಧಾರೆ ಎರೆದು ಕೊಡುವಾಗ ಮಮತಾಳ ಅಪ್ಪ ಅಮ್ಮ ಭಾವುಕರಾಗಿದ್ದಾರೆ. ಪ್ರಾರ್ಥನಾ ಅಂತೂ ಬಿಕ್ಕುತ್ತಿದ್ದಾಳೆ. ನೋಡಿಪ್ಪ ಚಂದ್ರು, ನಮ್ಮ ಪಾರಿ ಚಿಕ್ಕಂದಿನಿಂದಲೂ ಬರೀ ಕಷ್ಟಾನೇ ಕಂಡವಳೆ. ನೀವು ಅವಳನ್ನ ಚಂದಾಕ್ ನೋಡ್ಕೊಳ್ಳಿ, ಚಿಕ್ಕದು ಅದು. ಏನೇ ತಪ್ಪಾದ್ರೂ ಅವಳಿಂದವ ತಿಳಿಸಿ ಹೇಳಿ ತಿದ್ಕತಾಳೆ. ಮುತ್ತಿನಂಥ ಹುಡುಗಿ ಅದು ಎಂದು ಅವನ ಕೈ ಮೇಲೆ ಅವಳ ಕೈ ಇಟ್ಟು ಕಣ್ಣೊರೆಸಿಕೊಂಡಿದ್ದರು ಇಬ್ಬರು. ಅವಳು ನನ್ನ ಉಸಿರು, ಅವಳನ್ನು ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ನೋಡ್ಕೋತೀನಿ, ನೀವು ಚಿಂತೆ ಮಾಡಬೇಡಿ ಎಂದು ಸಮಾಧಾನ ಮಾಡಿದ್ದ ಅವನು. ಅಳುತ್ತಿದ್ದ ತನ್ನ ಅಪ್ಪುವನ್ನು ನೋಡಿ ಕರುಳು ಕಿವುಚಿದಂತಾಗುತ್ತಿತ್ತು ಅವನಿಗೆ. ಅವಳನ್ನು ತನ್ನೆದೆಯಲ್ಲಿ ಹುದುಗಿಸಿಕೊಂಡು ಸಮಾಧಾನ ಪಡಿಸಿಬಿಡಲೇ ಎನ್ನಿಸಿತ್ತು ಅವನಿಗೆ. ಆದರೆ ಅವಳ ಹೆಗಲ ಸುತ್ತ ತನ್ನ ತೋಳು ಬಳಸಿ ತನಗೆ ಒತ್ತಿಕೊಂಡಿದ್ದ ಶರಶ್ಚಂದ್ರ ಅವಳನ್ನು ಸಮಾಧಾನ ಪಡಿಸುವಂತೆ. ಶತಪಥ ತಿರುಗುತ್ತಿದ್ದಾನೆ ಅವನು, ಎದೆ ಬಡಿತವನ್ನು ಸಹಜ ಸ್ಥಿತಿಗೆ ತರುವ ಪ್ರಯತ್ನ ಮಾಡುತ್ತಾ. ಒಂದೊಂದು ಕ್ಷಣ ಕಾಯುವುದೂ ಕಷ್ಟ ಎನಿಸುತ್ತಿತ್ತು ಅವನಿಗೆ. ಪ್ಲೀಸ್ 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 ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ಹೇಳಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್.